ಹಲೋ, ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಬೆಳಗಿನ ಶುಭ ಮುಂಜಾನೆಯ ಶುಭಾಶಯಗಳು ರೀ. ಇದು ಬಂದು ಹೇಳ್ತೇನೆ ನಿಮಗೆ, ಇದು ಬೆಲ್ಲ ಹಚ್ಚೋದು ನೋಡ್ರಿ. ಇದು ಮಲ್ಲಯ್ಯನ ಐದೇಶ್ ರೀ, ಮಲ್ಲಯ್ಯನ ಜಾತ್ರೆ ಇದು. ಇದು ಮದಾರ್ಶಿ ರೀ. ನಿಮಗೆ ಮುಂದೆ ಪೂರ್ತಿ ಇದು ಹಾಡ ಎಲ್ಲ ಕ್ಲಿಯರ್ ನಿಮಗೆ ಇಟ್ಟಿರ್ತೀನಿ, ಅಲ್ಲಲ್ಲಲ್ಲಿ ಇಟ್ಟಿರ್ತೀನಿ ರೀ. ಲಾಸ್ಟ್ ಅಂಕರ ಪೂರ್ತಿ ಇಟ್ಟಿರ್ತೀನಿ, ಕೇಳಿರಿ. ಇದು ನೋಡ್ರಿ, ಮಲ್ಲಯ್ಯನ ಮದಾರ್ಶಿ ನಡ್ದದ್ರಿ. ಇದು ತೆಲಸಂಗ ರೀ, ಬೆಳಗಾವಿ ಜಿಲ್ಲಾ ಅಥಣಿ ತಾಲೂಕು ತೆಲಸಂಗ ಒಳಗೆ ರೀ. ಇದು ನಮ್ಮ ತವ್ರ ಮನೆ ರೀ, ತವ್ರ ಮನೆ ಊರು ರೀ ಇದು. ನೋಡಿರಿ, ಮದಾರ್ಶಿ ನಡ್ದೈತಿ. ಈಗ ಮಲ್ಲಯ್ಯ ಹೋಗಾಗ 15 ದಿವ್ಸ ನಡ್ಕೋತ ಹೋಗಿರ್ತಾನೆ ರೀ ತೆಲಸಂಗದಿಂದ. ಬರಬೇಕಾದ್ರೂ ನಡ್ಕೋತೆ ಬರ್ಬೇಕು ರೀ ಕಂಬಿ ತೊಗೊಂಡವರು. ಆಮೇಲೆ ಅವ್ರು ಬಂದು ಅಲ್ಲಿ ಅದು ಊರು ಹೊರಗೆ ಅಗಶಿ ಅಂತ ಹೇಳೈತ್ರಿ, ಅಲ್ಲಿ ಇರ್ತಾರೆ. ಆಮೇಲೆ ಊರಾಗಿನ ಹೆಣ್ಮಕ್ಳೆಲ್ಲ ನೈವೇದ್ಯ ಆರತಿ ಎಲ್ಲ ಒಯ್ದು ಅವರಿಗೆ ಬರಮಾಡ್ಕೊಂಡು ಸಾಯಂಕಾಲ 7 ಗಂಟೆಗೆ ಅದು ಗುಡಿಗೆ ಬರ್ತಾರೆ ರೀ. ಗುಡಿಗೆ ಬಂದು ಅಲ್ಲಿ ಊಟ ಗೀಟ ಎಲ್ಲ ಮಾಡಿಕೊಂಡು ಭಕ್ತರ ಮನೆ ಒಳಗೆ ಊಟದು ಮಾಡಿಕೊಂಡು ಆಮೇಲೆ ಏನು ಮಾಡ್ತಾರೆ ರೀ, ರಾತ್ರಿ 9ರಿಂದ 10ರ ತನಕ ಅದು ಮದಾರ್ಶಿ ಮಾಡ್ತಾರೆ ರೀ. 1 ತಾಸು 1.5 ತಾಸು ಅದು ಮಾಡ್ತಾರೆ ರೀ. 2 ತಾಸು ಆಗ್ಬೋದು ನೋಡಿರಿ. ನೋಡಿರಿ, ಮದಾರ್ಶಿ ಕೇಳಿರಿ. ಮುಂದೆ ಹಂಗೆ ಹೇಳ್ತೀನಿ ಮಲ್ಲಯ್ಯಂದು ಇದು ರೀ. ಇದು ಇನ್ನೂ ಬಣ್ಣದ ಮಲ್ಲಯ್ಯ ಆಮೇಲೆ ಇನ್ನೊಂದು ನೆಕ್ಸ್ಟ್ ವಿಡಿಯೋದಾಗ ತೋರಿಸ್ತೀನಿ. ಇಲ್ಲಿದು ಭಾಳ ಪವಾಡ ರೀ ಮಲ್ಲಯ್ಯಂದು. ಶಕ್ತಿ ಭಾಳ ಐತಿ. ಮದಾರ್ಶಿ ಎಲ್ಲ ಕೇಳಿದ್ರಿ. ಇವು ಬೆಲ್ಲ ನೋಡ್ರಿ, ಅಲ್ಲಿ ಸ್ಟಾರ್ಟಿಂಗ್ ತೋರಿಸಿದ್ನಲ್ಲ ರೀ, ಇವೆಲ್ಲ ನಮ್ಮ ಕಾಕಾರ ಅಂಗಡಿ ರೀ. ನಮ್ಮ ತಮ್ಮ ನಡ್ಸ್ಕೊಂಡು ಹೋಗ್ತಾನೆ ರೀ ಈಗ. ಇವೆಲ್ಲ ನಮ್ಮ ಅಂಗಡಿ ಒಳಗೆ ಇಷ್ಟೆಲ್ಲ ಬೆಲ್ಲ ಇರ್ತಾವೆ ನೋಡ್ರಿ. ಇವೆಲ್ಲ ಕಸ್ಟಮರ್ ಆಯಿತು, ಮನೆಗೆ ಎಲ್ಲ ಈ ಮೂರು ಅಂಗಡಿ ಒಳಗೂ ಇಷ್ಟು ಇರ್ತಾವೆ ರೀ ಯಾವಾಗೂ.
ಎಲ್ಲರಿಗೂ ವಾಚ್ ಮಾಡಿದ್ದು.
Thank you ರೀ, ಧನ್ಯವಾದಗಳು ಎಲ್ಲ ಭಾಳ.